ಮಕ್ಳ ಮಕ್ಳ, ಎದ್ದೇಳ್ರೋ ಎದ್ದೇಳ್ರೋ ಎದ್ದೇಳ್ರೋ, ಎದ್ದೇಳ್ ಎದ್ದೇಳ್ ಎದ್ದೇಳ್. ಬನ್ನಿ, ಹಾಸ್ಪಿಟ್ಲಿಗೆ ಹೋಗೋಣ. ಬನ್ನಿ, ಕೂತ್ಕೊಳ್ಳಿ. ಡಾಕ್ಟ್ರೇ, ಡಾಕ್ಟ್ರೇ.
ಎಸ್.
ನೋಡಿ, ಏನಕ್ಕೋ ಮಕ್ಕಳೆಲ್ಲ ಹುಷಾರ್ ತಪ್ಪಿದ್ದಾರೆ. ಒಬ್ಬರು ಮಾತಾಡ್ತಿಲ್ಲ, ಎಚ್ಚರನೂ ಕೊಡ್ತಾ ಇಲ್ಲ. ನಂಗೆ ಯಾಕೋ ಭಯ ಆಗ್ತಿದೆ. ಏನಾಗಿದೆ ಡಾಕ್ಟ್ರೇ?
ಸುಮ್ಮನಿರಿ ಮಗ, ಗಾಬರಿ ಆಗ್ಬೇಡಿ. ನಾವಿಲ್ವ ಡಾಕ್ಟರ್ಸ್, ನೋಡ್ತೀವಿ. ಸುಮ್ಮನಿರಪ್ಪ, ಏನಾಗಿಲ್ಲ. ರಾತ್ರಿ ಎಷ್ಟು ಕುಡಿದ್ರಪ್ಪ? ಹಾ?
ಕುಡಿಯದ? ಏನ್ ಹೇಳ್ತಾ ಇದ್ದೀರಾ ಡಾಕ್ಟ್ರೇ?
ನಿಮ್ಮ ಮಗ ಕಂಠ ಪೂರ್ತಿ ಕುಡ್ದಿದ್ದಾನೆ ಅಮ್ಮ ರಾತ್ರಿ ಎಲ್ಲ, ಹಾಗಾಗಿ ಈ ತರ ಆಗಿದೆ. ಸುಮ್ಮನಿರಿ, ಯೋಚನೆ ಮಾಡಬೇಡಿ.
ಅಯ್ಯೋ, ನನ್ನ ಮಗ ಆಗಿರ್ಲಿಲ್ವಲ್ಲ, ಏನ್ ಹೇಳ್ತಾ ಇದ್ದೀರಾ?
ನರ್ಸ್, ನರ್ಸ್, ಬನ್ನಿ ಇಲ್ಲಿ. ಈ ಬ್ಲಡ್ ಅನ್ನ ಟೆಸ್ಟ್ ಮಾಡ್ಕೊಂಡು ತಗೊಂಡ್ ಬನ್ನಿ ಹೋಗಿ. ನಿಮ್ಮ ಮಗ ರಾತ್ರಿ ಡ್ರಿಂಕ್ಸ್ ಮಾಡಿದಾನೆ, ಹಾಗಾಗಿ ಈ ತರ ಆಗಿದೆ.
ಇಲ್ಲ ಡಾಕ್ಟ್ರೆ, ಅವ್ನು ಯಾವಾಗ್ಲೂ ಆ ಥರ.
ಡಾಕ್ಟರ್ ನೀವ ನಾನಾ? MBBS ನೀವು ಮಾಡಿದ್ದೀರಾ, ನಾನ್ ಮಾಡಿದ್ದೀನ?
ಇಲ್ಲ
ರಾತ್ರಿ ಕಂಠ ಪೂರ್ತಿ ಕುಡ್ದಿದ್ದಾನೆ, ಗೊತ್ತಾಗ್ತಾ ಇಲ್ವಾ? ನೋಡಿಮ್ಮ ಕೈನ.
ಅಯ್ಯೋ, ನಾವು ಹಳ್ಳಿಯಿಂದ ಮಕ್ಕಳನ್ನ ಕರ್ಕೊಂಡ್ ಬಂದು ಕಾಲೇಜಿಗೆ ಅಂತ ಸೇರ್ಸಿ.
ಕೈ ಒಂದ್ ಕಡೆ ನಿಲ್ತಾ ಇಲ್ಲ, ಶೇಕ್ ಆಗ್ತಾ ಇದೆ. It means that ರಾತ್ರಿ ಎಲ್ಲ ಕುಡ್ದಿದ್ದಾನೆ, ಸ್ಮೋಕ್ ಮಾಡಿದ್ದಾನೆ. ಅರ್ಥ ಆಗ್ತಿದ್ಯಮ್ಮ ಹೇಳೋದು? ಹಳ್ಳಿಯಿಂದ ಕರ್ಕೊಂಡ್ ಬಂದ್ಬಿಡ್ತೀರಾ, ಇಲ್ಲಿ ಬಿಟ್ಟು ಬಿಡ್ತೀರಾ? ಅದಲ್ಲಮ್ಮ, ಮಕ್ಳ ಬಗ್ಗೆ ಕೇರ್ ಮಾಡ್ಬೇಕು ನೀವು, ಸರಿನಾ?
ಸರಿ ಡಾಕ್ಟ್ರೆ, ಈಗ ಏನ್ ಮಾಡೋದು ಡಾಕ್ಟ್ರೆ?
ಒಂದು ಇಂಜೆಕ್ಷನ್ ಕೊಟ್ಟಿರ್ತೀನಿ. ನರ್ಸ್, ಬ್ಲಡ್ ರಿಪೋರ್ಟ್ ಕೊಡಿ. ಗೊತ್ತಾಗ್ತಾ ಇಲ್ವಾ ಬ್ಲಡ್ಗೆ ಎಷ್ಟು ಪ್ರಮಾಣದ? ನೋಡಿ ಇಲ್ಲಿ, ಇಲ್ಲೇ ಕಾಣಿಸ್ತಾ ಇದೆ ಆಲ್ಕೋಹಾಲ್ ಸೇರಿದೆ ಅಂತ ಇಲ್ಲೇ ತೋರಿಸ್ತಾ ಇದೆಯಲ್ಲ. ಬ್ಲಡ್ ರಿಪೋರ್ಟ್ ಸುಳ್ಳು ಹೇಳುತ್ತಾ? ನಾವು ಸುಳ್ಳು ಹೇಳ್ತೀವಿ, ಓಕೆ. ಬ್ಲಡ್ ರಿಪೋರ್ಟ್ ಸುಳ್ಳು ಹೇಳುತ್ತಮ್ಮ?
ಏನ್ ಮಾಡೋದು ಡಾಕ್ಟ್ರೆ, ಕಷ್ಟಪಟ್ಟು ಕರ್ಕೊಂಡ್ ಬಂದು ಸೇರಿಸ್ತೀವಿ, ಮಕ್ಳು ಈ ಥರ ಬುದ್ಧಿ ಕಲ್ತ್ರೆ ಏನ್ ಮಾಡೋದು?
ಏನು ಮಾಡಕ್ಕಾಗಲ್ಲ, ಒಂದ್ ಇಂಜೆಕ್ಷನ್ ಕೊಟ್ಟಿರ್ತೀನಿ, ಇನ್ಮೇಲಾದ್ರೂ ಬುದ್ಧಿ ಕಲಿಬೇಕಷ್ಟೇ ಇವನು, ಸರಿನಾ?
ಸರಿ ಡಾಕ್ಟ್ರೆ.
Good morning, students.
Good morning, ma'am.
ಒಂದ್ ಸಂತೋಷದ ಸುದ್ದಿ ಹೇಳೋಣ ಅಂತ ಬಂದೆ ಸ್ಟೂಡೆಂಟ್ಸ್ ನಿಮಗೆ. ಈ ವರ್ಷದ್ದು ರಿಸಲ್ಟ್ ಅನೌನ್ಸ್ ಆಗಿದೆ. ಆ ರಿಸಲ್ಟ್ ಅಲ್ಲಿ ನೀವೆಲ್ಲ ಮೂಗ್ ಮುರಿತಾ ಇದ್ರಿ, ಹಳ್ಳಿ ಮಕ್ಕಳು ಹಾಗೆ ಹೀಗೆ ಅಂತ ಹೇಳಿ. ಅವರಿಬ್ರು ಇವತ್ತು, ವಿಸ್ಮಯ್ ಈಗ ಅಶ್ವಥ್, ಅವರಿಬ್ರು ಇವತ್ತು ರಿಸಲ್ಟ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾರೆ. ಹಾಗೆ ನೀಟ್ ಎಕ್ಸಾಮ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಕ್ಯಾಂಪಸ್ ಸೆಲೆಕ್ಷನ್ ಆಗಿದ್ದಾರೆ. ಅವ್ರೆಲ್ಲರೂ ಕ್ಲಾಪ್ಸ್ ಹಾಕಿ. ನೀವು ಇದೇ ತರ ಚೆನ್ನಾಗಿ ಮುಂದೆನೂ ಕೂಡ ಓದ್ಬೇಕು ನೀವು, ಅರ್ಥ ಆಯ್ತಾ? ಕೂತ್ಕೊಳ್ಳಿ.
ಹಾಂ, ಓಕೆ.
2024-25ನೇ ಸಾಲಿನ ಎರಡನೇ ಸಂಭ್ರಮ ಶನಿವಾರದಂದು ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ ಇದರ ಬಗ್ಗೆ ನಮ್ಮ ಶಾಲೆಯಲ್ಲಿ ಒಂದು ಕಿರುನಾಟಕವನ್ನ ಪ್ರದರ್ಶಿಸಲಾಯಿತು. ಈ ಕಿರುನಾಟಕದಿಂದ ನಿಮ್ಗೆ ಏನ್ ತಿಳಿತು ಕೀರ್ತನ? ಈ ನಾಟಕದಿಂದ
ಮಾದಕ ವಸ್ತುಗಳು ದುರುಪಯೋಗಿ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ ಮಾಡುವುದರಿಂದ ಆರೋಗ್ಯಗಳು ಆಮೇಲಿಂದ ಕ್ಯಾನ್ಸರ್ ಬರುತ್ತೆ ಅಂತ ತಿಳಿತು.
ಹಾ, ಗುಡ್.
ಎಣ್ಣೆ ಕುಡ್ಬಾರ್ದು, ಎಣ್ಣೆ ಕುಡಿದ್ರೆ ಕ್ಯಾನ್ಸರ್ ಬರ್ತದೆ. ಇದರಲ್ಲಿ ಫಿಲಮಲ್ಲೆಲ್ಲ ಎಣ್ಣೆ ಕುಡಿದು ಕ್ಯಾನ್ಸರ್ ಬರ್ಸ್ಕೊತಾರೆ. ಆಮೇಲೆ ಮದ್ಯಪಾನ ಧೂಮಪಾನ ಬಿಡಬೇಡಿ, ಅದರಿಂದ ಆರೋಗ್ಯ ಕೆಟ್ಟುತ್ತದೆ. ಇಷ್ಟೊಂದು ಮಾತನಾಡೋಕ್ಕೆ ಅವಕಾಶ ಕೊಟ್ಟವರಿಗೆ ನಿಮ್ಮೆಲ್ಲರಿಗೂ ವಂದನೆ.
ಒಂದು ಕಿರುನಾಟಕವನ್ನ ಪ್ರದರ್ಶನ ಮಾಡಿದ್ರು ನಮ್ಮ ತರಗದ ಶಾಲೆಯ ಮಕ್ಕಳು. ಅದರಲ್ಲಿ ಒಂದು ಸನ್ನಿವೇಶದಲ್ಲಿ ಕುಡಿದು ಹಾಳಾಗಿರುವಂತ ಮದ್ಯಪಾನವನ್ನ ಸೇವಿಸಿ ಹಾಗೆ ಧೂಮಪಾನವನ್ನ ಮಾಡಿ ಹಾಳಾಗಿರೋ ಜೀವನವನ್ನ ಹಾಳು ಮಾಡ್ಕೊಂಡಿರೋದನ್ನ ನೋಡಿದ್ವಿ. ಹಾಗೆ ಕಷ್ಟಪಟ್ಟು ಉತ್ತಮ ಅಂಕಗಳನ್ನ ಗಳಿಸೋದ್ರ ಜೊತೆಗೆ ಶಾಲೆಗೆ ಉತ್ತಮ ಹೆಸರು ಕೀರ್ತಿಯನ್ನ ತಂದ್ರು. ಈ ಎರಡೂ ಸನ್ನಿವೇಶದಿಂದ ನಾವು ತಿಳ್ಕೊಳ್ಳುವಂಥದ್ದು ಏನಿದೆ ಅಂದ್ರೆ, ನಾವು ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಶಾಲೆಗೆ ಕಳುಹಿಸಿರ್ತಾರೆ ಅದನ್ನು ಯೋಚನೆ ಮಾಡ್ಬೇಕು, ಹೌದು ಅಲ್ವೋ? ನಾವು ನಮ್ಗೆ ಬೇಕಾದಷ್ಟು ಜನ ಪ್ರೇರಣೆ ನೀಡುವಂತವ್ರು ಇರ್ತಾರೆ. ಉತ್ತಮವಾದ ಪ್ರೇರಣೆ ಇರುತ್ತೆ, ಹಾಗೆ ಕೆಟ್ಟ ದುರಭ್ಯಾಸವನ್ನ ಬೆಳೆಸುವಂತದ್ದು ಕೂಡ ಇರುತ್ತೆ. ಅದ್ರಲ್ಲಿ ನಾವು ಒಳ್ಳೇದನ್ನ ಆಯ್ಕೆ ಮಾಡ್ಕೋಬೇಕು. ಈಗ ನೋಡಿ, ಕೆಟ್ಟದನ್ನ ಆಯ್ಕೆ ಮಾಡ್ಕೊಂಡಿರೋದಕ್ಕೆ ಇವತ್ತು ಹೇಗಾಗಿದ್ದಾರೆ ಅಂತ. ಅವ್ರ ಕೈಯೆಲ್ಲ ನಡುಗ್ತಾ ಇದೆ, ಹಾಗೆ ಅವ್ರಿಗೆ ಮೆದುಳು ಕೂಡ ಸರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ, ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡ್ರು, ಹೌದು ಅಲ್ವಾ? ಹಾಗೆ ಇವರಿಬ್ರು ವಿದ್ಯಾರ್ಥಿಗಳು ಉತ್ತಮವಾದಂತಹ ಕಷ್ಟಪಟ್ಟು ಯಾವುದೇ ದುರಭ್ಯಾಸವನ್ನ ಬೆಳೆಸ್ಕೊಳ್ಳದೆ ಒಳ್ಳೆಯ ಜೀವನವನ್ನ ರೂಪಿಸ್ಕೊಂಡು ಇವತ್ತು ಉತ್ತಮವಾಗಿ ಓದೋದ್ರಲ್ಲಿ ಮುಂದೆ ಬಂದ್ರು. ಈ ರೀತಿಯಾಗಿ ನಮ್ಮ ಸುತ್ತಮುತ್ತ ಜೀವನದಲ್ಲಿ ಹಲವಾರು ರೀತಿಯ ಜನ ಇರ್ತಾರೆ. ಅದರಲ್ಲಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಯಾರ ಕೈಲಿರುತ್ತೆ? ಯಾರ ಇರುತ್ತೆ?
ಒಳ್ಳೆ.
ನಮ್ಮ ಕೈಲೇ ಇರುತ್ತೆ, ಹೌದಲ್ವಾ? ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಆದ್ರೆ ಆಯ್ಕೆ ಮಾಡ್ಕೊಳ್ಳೋ ಅಂಥದ್ದು ಮಾತ್ರ ನಮ್ಮ ಕೈಲಿರುತ್ತೆ. ನೀವು ಅಷ್ಟೇನೆ, ಜೀವನದಲ್ಲಿ ನಮ್ಮ ಸುತ್ತಮುತ್ತ ಸಮುದಾಯದಲ್ಲಿ ಬೇಕಾದ ರೀತಿಯಲ್ಲಿ ನಡೆಯುತ್ತೆ. ಆದ್ರೆ ನಾವು ಅದನ್ನ ಒಳ್ಳೇದನ್ನ ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಅರ್ಥ ಆಯ್ತಾ?